ನಾನು ಸದ್ಯಕ್ಕೆ ಯಾರು ನಾನು ಅಪ್ರೋಚ್ ಮಾಡಿಲ್ಲ. ಸೊ ಲಾಸ್ಟ್ ಟೈಮ್ ಹೋದಾಗಲೂ ನನಗೆ ಯಾವ ವಿಚಾರವಾಗಿ ಯಾರಿಗೋಸ್ಕರ ಹೋದೆ ಅಂತ ಹೇಳಿದ್ದೀನಿ. ಎಲೆಕ್ಷನ್ಗೂ ಇದ್ದಿದ್ರೆ ನಾನು ಸ್ವಲ್ಪ ದೂರ, ಬಟ್ ಇವತ್ತುವರೆಗೂ ನನಗೆ ಯಾರು ಅದಕ್ಕೆ ಯಾರು ಕರೆದಿಲ್ಲ. ಆ್ಯಂಡ್ ಸದ್ಯಕ್ಕೆ ನಾನು ಆ, ಈಗ ಆಲ್ರೆಡಿ ಫ್ಯಾನ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಮನೆಗೆ ನುಗ್ಗಿ ನನಗೆ ಹೊಡೆದಿಲ್ಲ ಅಷ್ಟೇ. ಈ ಕ್ರಿಕೆಟ್ ಕ್ರಿಕೆಟ್ ಅನ್ಕೊಂಡು ನನಗೆ ತಮಾಷೆ ಮಾಡ್ಕೊಂಡು ಕೂತಿದ್ದಾರೆ. ಇನ್ನು ಮತ್ತೆ ಶೂಟಿಂಗ್ ಬಿಟ್ಟು ಎಲೆಕ್ಷನ್ಗೆ ಹೋದ್ರೆ ಮೋಸ್ಟ್ಲಿ ಏನಾರು ಆದ ಏನೋ ಹೆಚ್ಚು ಕಮ್ಮಿ ಆದ್ರೆ ಆಗುತ್ತೆ. ಅದ್ರ ಮಟ್ಟಿಗೆ ತಳ್ಳೋದು ಬೇಡ. ಒಂದು ಹದಿನೈದು ಇಪ್ಪತ್ತು ದಿನ ಶೂಟಿಂಗ್ ಬ್ಯಾಲೆನ್ಸ್ ಇದೆ, ನಡೀತಾ ಇದೆ. ಅದು ಮುಗಿದ್ರೆ ಮ್ಯಾಕ್ಸ್ ಮುಗ್ದೋಗುತ್ತೆ.
ಸರ್, ಪ್ರತಿ ಎಲೆಕ್ಷನ್ ಬಂದಾಗ್ಲೂ ಕೂಡ ಆ, ಸುದೀಪ್ ಅವರು ರಾಜಕಾರಣಕ್ಕೆ ಬರ್ತಾರೆ ಇಲ್ವಾ ಅನ್ನೋದು ಒಂದಷ್ಟು ಒಲವು ಇದೆ ಇದೆಯಾ ಸರ್?
ಅಲ್ಲ ರೀ, ಒಂದ್ ಹೇಳ್ತೀನಿ, ಇವಾಗ ಹೋಟೆಲಿಗೆ ಬರ್ತಾರ ಇಲ್ವೋ, ಬರ್ತಾರಲ್ಲ, ಬರ್ಲಿಲ್ವಾ? ನಾನು ಬರ್ತೀನಿ, ಬಂದಾಗ ಗೊತ್ತಾಗತ್ತಲ್ಲ. ಬಂದ್ರೆ ಬರ್ಲಿಲ್ಲ ಅಂದ್ರೆ ಬಂದಿಲ್ಲ ಅಂತ ಅರ್ಥ. ಹಾ
ಸರ್, ಮ್ಯಾಕ್ಸ್ ಯಾವಾಗ ಅಂತ ಈಗ ಥಿಯೇಟರ್ಸ್ ಕಾಯ್ತಾ ಇದೆ ಮ್ಯಾಕ್ಸ್ ನೋಡೋದಕ್ಕೆ, ನಾವು ಕಾಯ್ತಾ ಇದೀವಿ, ಎಲ್ಲರೂ ಮಿಸ್ ಮಾಡ್ಕೊಳ್ತಿದ್ದಾರೆ.
ಫಿಫ್ಟೀನ್ ಡೇಸ್ ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗಿನ ಆ ಥರ ಹಂಡ್ರೆಡ್ ಪರ್ಸೆಂಟ್ ನಾವು ಕಮಿಟ್ ಮಾಡ್ತೀವಿ. ಕೆಲವು ಟೈಮಲ್ಲಿ ಏನಾಗುತ್ತೆ, ಆ ಮಾಡ್ತಾ ಶೂಟಿಂಗ್ ಅಲ್ಲಿ ಟೈಮ್ ತಗೊಳತ್ತೆ. ಯಾರು ಬೇಕಂತ ಮಾಡ್ತಾ ಇಲ್ಲ. ಆಮೇಲೆ ನಾವು ಖಂಡಿತವಾಗಿ ಖಂಡಿತ ಡಿಲೇ ಆಗಿದೆ ಅಲ್ಲ. But it's a big film, so ನಡೀತಾ ಇದೆ. ಇನ್ನೊಂದು ಹದಿನೈದು ದಿನ ಆದ್ರೆ I think Max ಮುಗ್ದೋಗುತ್ತೆ. Eighteen days Max balance ಇದೆ. ಅಲ್ಲೇ ಇದ್ದೀನಿ ಈಗ ಆಕ್ಚುಲಿ, ಇದಕ್ಕೋಸ್ಕರ ಬಂದೆ ನಾನು. ಸೊ ವಾಪಸ್ ನಾಳೆ ಹೊರಟೆ ಬೆಳಗ್ಗೆ. I think one schedule ಅದು ಮುಗ್ದೋಗುತ್ತೆ. I think probably probably we are hoping that May ಅಲ್ಲಿ I might we might get into the theatre.